ನಮಸ್ಕಾರ, ನಾನು ನಿಮ್ಮ ಹರೀಶು ಗಣಪತಿ ಎಂಟರ್ಪ್ರೈಸಸ್ ಇಂದ ಹೊಸ ಹೊಸ ಐಟಮ್ಸ್ ತಂದಿದ್ದೀನಿ. ಫ್ರಿಡ್ಜ್ ಆಗಿರ್ಬೋದು, ವಾಷಿಂಗ್ ಮಿಷಿನ್ ಆಗಿರ್ಬೋದು, ಟಾಪ್ ಲೋಡ್ ವಾಷಿಂಗ್ ಮಿಷಿನ್ ಆಗಿರ್ಬೋದು, ಗ್ಯಾಸ್ ಸ್ಟವ್ ಆಗಿರ್ಬೋದು, ಫರ್ನಿಚರ್ ಆಗಿರ್ಬೋದು, ಸೋಫಾ ಆಗಿರ್ಬೋದು, ರಿಕ್ಲೈನರ್ ಆಗಿರ್ಬೋದು, ಕಿಚನ್ ಅಪ್ಲಯನ್ಸಸ್ ಆಗಿರ್ಬೋದು, ಆಲ್ ಇನ್ ಒನ್ ಸ್ಟೋರ್ ಎಲ್ಲ ಇಲ್ಲಿ ಸಿಗುತ್ತೆ. ಒಂದೇ ಕಡೆ ಎಲ್ಲ ಸಿಗುತ್ತೆ. ಹೋಲ್ಸೇಲ್ ರೇಟಲ್ಲಿ ಇಡೀ ಕರ್ನಾಟಕ ಎಲ್ಲ ಇಂಡಿಯಾ ತಿರುಗಿದೆ ನನ್ನ ಪ್ರೈಸ್ ಸಿಕ್ಕಲ್ಲ. Rate three plus one plus sofa ನಾನು ಕೊಡ್ತೀನಿ ಬರೀ ನಿಮ್ಗೆ ಹದಿಮೂರು ಸಾವಿರ ರೂಪಾಯಿ. ಹೊರಗಡೆ ಅದೇ ನಲ್ವತ್ತು ಸಾವಿರ ಇದೆ. Two seater branded motorised recliner ನಾನು ಕೊಡ್ತೀನಿ ನಿಮಗೆ ಬರೀ ನಲ್ವತ್ತು ಸಾವಿರ ರೂಪಾಯಿಗೆ. Three seater recliner branded thirty five thousand ಇಂದ ಸ್ಟಾರ್ಟಿಂಗ್ ಇದೆ. ಟೂ ಸೀಟರ್ ಆದ್ರೆ ತರ್ಟಿಯಿಂದ ಸ್ಟಾರ್ಟಿಂಗ್ ಇದೆ. ಸಿಂಗಲ್ ಸೀಟರ್ ರಿಕ್ಲೈನರ್ ಎಲ್ಲ ಬ್ರಾಂಡೆಡ್ ಅಲ್ಲಿ ಮಾರ್ಕೆಟ್ ಪ್ರೈಸ್ ಆದ್ರೆ forty nine thousand nine ninety nine, ನಾನು ಕೊಡ್ತೀನಿ ನಿಮಗೆ ಬರೀ ಹದಿಮೂರು ಸಾವಿರ ರೂಪಾಯಿ ಮಾತ್ರ. ಸಿಂಗಲ್ ಸೀಟರ್ ಮಹಾರಾಜ ಸೋಫಾ ನಾನು ಕೊಡ್ತೀನಿ ನಿಮಗೆ ಬರೀ ಹತ್ತು ಸಾವಿರ ರೂಪಾಯಿ ಮಾತ್ರ. Two door wardrobe branded with mirror ಬೇಕಾ, ವಿತೌಟ್ ಮಿರರ್ ಬೇಕಾ? ಟೂ ಡೋರ್ ಆದ್ರೆ ಫೈವ್ ತೌಸಂಡ್, ತ್ರೀ ಡೋರ್ ಆದ್ರೆ ಟೆನ್ ತೌಸಂಡ್, ಫೋರ್ ಡೋರ್ ಆದ್ರೆ ಟ್ವೆಲ್ ತೌಸಂಡ್. ಸಾಕಷ್ಟು ಕಲೆಕ್ಷನ್ ಅವೈಲೇಬಲ್ ಇದೆ. ಗೋದ್ರೇಜ್ ಅಲ್ಲಿ ಮಾರ್ಕೆಟ್ ಪ್ರೈಸ್ ಮೂವತ್ಮೂರು ಸಾವಿರ ರೂಪಾಯಿ ಇದೆ. ನಾನು ಕೊಡ್ತೀನಿ ನಿಮಗೆ ಬರೀ ಇಪ್ಪತ್ತೈದು ಸಾವಿರ ರೂಪಾಯಿಗೆ. ಎಷ್ಟು ದೊಡ್ಡ ಫ್ರಿಜ್ ನೋಡಿ. ವರ್ಲ್ಪೂಲ್ ಅಲ್ಲಿ three door three door fridge thirty five thousand rupees market price. ನಾನು ಕೊಡ್ತೀನಿ ಬರೀ ಇಪ್ಪತ್ತೆರಡು ಸಾವಿರ ರೂಪಾಯಿಗೆ. ಗೋದ್ರೇಜ್ ಸಿಗುತ್ತೆ, ಎಲ್ ಜಿ ಸಿಗುತ್ತೆ, ಸ್ಯಾಮ್ಸಂಗ್ ಸಿಗುತ್ತೆ, ವೋಲ್ಟಾಸ್ ಬೇಕೋ ಸಿಗುತ್ತೆ. ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್. ಇಡೀ ಕರ್ನಾಟಕ ಎಲ್ಲ ಇಂಡಿಯಾ ತಿರ್ಗಿದ್ರೆ ನನ್ನ ಪ್ರೈಸ್ ಕೊಡೋಕೆ ಯಾರೂ ಇಲ್ಲ. ವಾಷಿಂಗ್ ಮಿಷಿನ್ಗಳು ಫ್ರಂಟ್ ಲೋಡ್ ಆಗಿರ್ಬೋದು, ಟಾಪ್ ಲೋಡ್ ಆಗಿರ್ಬೋದು, ಸೆಮಿ ಆಟೋಮೆಟಿಕ್ ಆಗಿರ್ಬೋದು, ವಾ ಎಲ್ ಜಿ ಆಗಿರ್ಬೋದು, ಎಲ್ಲ ಥರ ಬ್ರ್ಯಾಂಡಲ್ಲಿ ನನ್ನ ಹತ್ರ ವಾಷಿಂಗ್ ಮಿಷಿನ್ ಅವೈಲೇಬಲ್ ಇದೆ. ಕರ್ನಾಟಕ ಎಲ್ಲ ಇಂಡಿಯಾ ತಿರ್ಗಿದ್ರೆ ನಾನು ಪ್ರೈಸ್ ಕೊಡೋಕ್ಕಾಗಲ್ಲ. ಕೂಲರ್ಸ್ ಅವೈಲೇಬಲ್ ಇದೆ, ದೊಡ್ಡದು ಚಿಕ್ಕದು ಎಲ್ಲ ಮೀಡಿಯಂ ಎಲ್ಲ ಥರ ಅವೈಲೇಬಲ್ ಇದೆ. ಸ್ಟಾರ್ಟಿಂಗ್ ಐದು ಸಾವಿರ ರೂಪಾಯಿಂದ ಸ್ಟಾರ್ಟಿಂಗ್ ಇದೆ. ಡೈನಿಂಗ್ ಟೇಬಲ್ಗಳು ಎಲ್ಲ ಫೋರ್ ಸೀಟರ್ ಆದರೆ ten thousand rupees, six seater ಆದರೆ twenty five thousand rupees. Solid wood ಇದೆ, ಶೀಶಮ್ ವುಡ್ ಇದೆ, ರಬ್ಬರ್ ವುಡ್ ಇದೆ, ಎಲ್ಲ ಥರ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ನಿಮಗೆ. Marble dining table set market price ಎರಡು ಲಕ್ಷ ಇಪ್ಪತ್ತು ಸಾವಿರ, ನಾನು ಕೊಡ್ತೀನಿ ನಿಮಗೆ ಬರೇ ನಲ್ವತ್ತು ಸಾವಿರ ಮಾತ್ರ. ಗ್ಲಾಸ್ ವಿತ್ ಶೀಶಮ್ ವುಡ್, ನಾಲ್ಕು ಚೇರ್, ಒಂದು ಬೆಂಚು, ಮಾರ್ಕೆಟ್ ಪ್ರೈಸ್ ಆದ್ರೆ ಎರಡು ಲಕ್ಷ ಇದೆ, ನಾನು ಕೊಡ್ತೀನಿ ನಿಮಗೆ ಬರೀ ಮೂವತ್ತೈದು ಸಾವಿರ ರೂಪಾಯಿಗೆ. Expandable dining table set six to eight market price ಆದ್ರೆ ಒಂದು ಲಕ್ಷ ಇದೆ, ನಾನು ಕೊಡ್ತೀನಿ ನಿಮಗೆ ಬರೀ ನಲ್ವತ್ತೆರಡು ಸಾವಿರ ರೂಪಾಯಿಗೆ, ಇನ್ಕ್ಲೂಡಿಂಗ್ ಸಿಕ್ಸ್ ಚೇರ್ ಸಮೇತ. ಕಿಂಗ್ ಸೈಜು ಕಾಟು ಶೀಶಮ್ ವುಡ್ಡಲ್ಲಿ ಏಯ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತೆ. ಕ್ವೀನ್ ಆದರೆ ನಿಮಗೆ ಹದಿನೇಳುವರೆ ಸಾವಿರ ಆಗುತ್ತೆ. ಮ್ಯಾಟ್ರಸ್ ಆದರೆ ಸಿಂಗಲ್ ಮ್ಯಾಟ್ರಸ್ ಆದರೆ ಮೂರುವರೆ ಸಾವಿರ, ಡಬಲ್ ಆದರೆ ನಾಲ್ಕೂವರೆ ಸಾವಿರ, ಕ್ವೀನ್ ಆದರೆ ಹತ್ತು, ಕಿಂಗ್ ಆದರೆ ಹನ್ನೆರಡು. ಟೂ ಬರ್ನರ್ ಗ್ಯಾಸ್ ಸ್ಟವ್ ಆಗಿರ್ಬೋದು, ತ್ರೀ ಬರ್ನರ್ ಗ್ಯಾಸ್ ಸ್ಟವ್ ಆಗಿರ್ಬೋದು, ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಬಟರ್ಫ್ಲೈ, ಪಿಜನ್ನು, ಪ್ರೆಸ್ಟೀಜು ಎಲ್ಲ ಥರ ಸಿಗುತ್ತೆ ಹೋಲ್ಸೇಲ್ ರೇಟಲ್ಲಿ. ಸರ್ ಪೂಮಾ ಆಗಿರ್ಬೋದು, ರಿಬೋಕ್ ಆಗಿರ್ಬೋದು, ನೈಕಿ ಆಗಿರ್ಬೋದು, ಅಡಿ ಅಡಿಡಾಸ್ ಆಗಿರ್ಬೋದು, ಎಲ್ಲ ಥರ ಪ್ರೀಮಿಯಂ ಸ್ಟಾಕ್ಸ್ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟಲ್ಲಿ ಬರೀ ತೌಸಂಡ್ ಫೈವ್ ಹಂಡ್ರೆಡಿಂದ starting. Branded collar T shirts ನಾನು ಕೊಡ್ತೀನಿ ಬರೀ ತ್ರೀ ಫಾರ್ಟಿ ನೈನ್ ರುಪೀಸ್. ಎಲ್ಲ ಬ್ರ್ಯಾಂಡ್ ಅವೈಲೇಬಲ್ ಇದೆ, ಬ್ರ್ಯಾಂಡ್ ಮೆನ್ಷನ್ ಮಾಡೋಕ್ಕಾಗಲ್ಲ. ಎಲ್ಲ ಥರ ಬ್ರ್ಯಾಂಡೆಡ್ ಶರ್ಟ್ಸ್ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟಲ್ಲಿ ಬರೀ ತ್ರೀ ಫಾರ್ಟಿ ನೈನ್ ಮಾತ್ರ. ಎಲ್ಲ ಥರ ಬ್ರ್ಯಾಂಡೆಡ್ ಟಾಪ್ಸು ಅವಾಜ್ ಆಗಿರ್ಬೋದು, ಬೀಬಾ ಆಗಿರ್ಬೋದು, ಎಲ್ಲ ಥರ ಹೋಲ್ಸೇಲ್ ರೇಟ್ ಬರೀ ಟೂ ನೈಂಟಿ ನೈನ್ ಓನ್ಲಿ. ಸ್ಟೀಲಲ್ಲಿ ಕಾಂಬೋ ಕುಕ್ಕರ್ಸು ಬರ್ಗನರ್ ಬ್ರ್ಯಾಂಡಲ್ಲಿ ಒಂಬತ್ತು ಸಾವಿರ ರೂಪಾಯಿ ಮಾರ್ಕೆಟ್ ಪ್ರೈಸು, ನಾನು ಕೊಡ್ತೀನಿ ನಿಮಗೆ ಬರೀ ಮೂರುವರೆ ಸಾವಿರ ರೂಪಾಯಿ ಮಾತ್ರ.
ಟೂ ಪೀಸ್ ಸೆಟ್ ಆಗಿರ್ಬೋದು, ಸಿಂಗಲ್ ತವಾ ಆಗಿರ್ಬೋದು, ಕಡಾಯಿ ಆಗಿರ್ಬೋದು, ಎಲ್ಲ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ಬರ್ಗನರ್ ಬ್ರ್ಯಾಂಡಲ್ಲಿ. ಎಲ್ಲ ಥರ ಇಂಡಕ್ಷನ್ ಸ್ಟವ್ಗಳು, ಪ್ರೆಸ್ಟೀಜ್ ಆಗಿರ್ಬೋದು, ಪಿಜನ್ ಆಗಿರ್ಬೋದು, ವಂಡರ್ ಶೆಫ್ ಆಗಿರ್ಬೋದು, ಯಾವುದೇ ತಗೊಳ್ಳಿ ಬರೀ ಸಾವಿರದ ಐನೂರು ಮಾತ್ರ. ಐರನ್ ಬಾಕ್ಸ್ ಅವೈಲೇಬಲ್ ಇದೆ. ನಾನ್ ಸ್ಟೀಮ್ ಆದರೆ ನಿಮಗೆ ಐನೂರು ರೂಪಾಯಿ, ಸ್ಟೀಮ್ ಐರನ್ ಬಾಕ್ಸ್ ಆದರೆ ಸಾವಿರ ರೂಪಾಯಿ. ಎಲ್ಲ ಥರ ಟ್ರಾಲಿ ಬ್ಯಾಗ್ ಅವೈಲೇಬಲ್ ಇದೆ ಹೋಲ್ಸೇಲ್ ರೇಟಲ್ಲಿ ಸಾವಿರದ ಐನೂರಿಂದ ಸ್ಟಾರ್ಟಿಂಗ್. ಕೆಳಗಡೆ ಇರೋ- ಕೊಟ್ಟಿರೋ ನಂಬರ್ಗೆ ಕಾಲ್ ಮಾಡಿ, ಇಲ್ಲಾಂದ್ರೆ ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕಿ ಹಾಕಿ ನಿಮಗೆ ಲೊಕೇಶನ್ ಬರುತ್ತೆ, ವಿಸಿಟ್ ಮಾಡಿ ಸರ್.